ಅಷ್ಟಮಠ ಕ್ಷೇತ್ರವಿದು ತ್ರಿಮಕೂಟ ಕ್ಷೇತ್ರ. ಶ್ರೇಷ್ಠ ಋಷಿ ಮುನಿಗಳು ಸ್ಥಾಪಿಸಿದ ಕ್ಷೇತ್ರ. ಅಜ್ಞಾನ ಓಡಿಸುವ ಭಾಸ್ಕರ ಕ್ಷೇತ್ರ. ಸುಜ್ಞಾನ ನೀಡುತ್ತಿರುವ ನರಸಿಂಹ ಕ್ಷೇತ್ರ. ಅಷ್ಟಮಠ ಕ್ಷೇತ್ರವಿದು ತ್ರಿಮಕೂಟ ಕ್ಷೇತ್ರ. ತಿರುಮಲಕೂಟವೆಂಬ ಪವಿತ್ರ ಕ್ಷೇತ್ರ. ಸರೋವರ ಕಾವೇರಿ ಕಪಿಲ ಸಂಗಮ ಕ್ಷೇತ್ರ. ಭಕ್ತಿ ಜ್ಞಾನ ವೈರಾಗ್ಯ ಸಾರುವ ಕ್ಷೇತ್ರ. ಭುಕ್ತಿ ಮುಕ್ತಿ ನೀಡಿ ಸಂರಕ್ಷಿಸುವ ಕ್ಷೇತ್ರ. ಅಷ್ಟಮಠ ಕ್ಷೇತ್ರವಿದು ತ್ರಿಮಕೂಟ ಕ್ಷೇತ್ರ. ಶ್ರೇಷ್ಠ ಋಷಿ ಮುನಿಗಳು ಸ್ಥಾಪಿಸಿದ ಕ್ಷೇತ್ರ. ಕಾಶಿ ವಿಶ್ವನಾಥನ ಉಪಾಸನೆಯ ಕ್ಷೇತ್ರ. ಆ ಶಿವಲಿಂಗದ ಮೇಲೆ ಗಂಗೆ ಹರಿವ ಕ್ಷೇತ್ರ. ಬ್ರಹ್ಮ ವಿಷ್ಣು ಮಹೇಶ್ವರರ ತ್ರಿಮಕೂಟ ಕ್ಷೇತ್ರ. ನಿರ್ಮಲ ರೂಪದಿಂದ ಕಂಗೊಳಿಸುವ ಕ್ಷೇತ್ರ. ಅಷ್ಟಮಠ ಕ್ಷೇತ್ರವಿದು ತ್ರಿಮಕೂಟ ಕ್ಷೇತ್ರ. ಶ್ರೇಷ್ಠ ಋಷಿ ಮುನಿಗಳು ಸ್ಥಾಪಿಸಿದ ಕ್ಷೇತ್ರ. ಶ್ರೇಷ್ಠ ಮುನಿಗಳು ಸ್ಥಾಪಿಸಿದ ಕ್ಷೇತ್ರ. ಶ್ರೇಷ್ಠ ಋಷಿ ಮುನಿಗಳು ಸ್ಥಾಪಿಸಿದ ಕ್ಷೇತ್ರ. ತ್ರಿಮಕೂಟ ಕ್ಷೇತ್ರ ಸ್ಥಾಪಿಸಿದ ಕ್ಷೇತ್ರ ತ್ರಿಮಕೂಟ ಕ್ಷೇತ್ರ.